ಇದರಿಂದ ಅನುಕೂಲ ಆಗಲಿದೆ. ಇದು ಒಂದು ಉತ್ತಮವಾದಂಥ ಕಾಮಗಾರಿ. ದಯಮಾಡಿ ಸಂಪರ್ಕ ರಸ್ತೆ, ಆ ರಸ್ತೆಯನ್ನು ಕೂಡ ತಾವು ಮಾಡಿಸ್ಕೊಡ್ಬೇಕು. ನೀರು ತುಂಬಿದಾಗ ನಡಿಲಿಕ್ಕೆ ಆಗೋದಿಲ್ಲ, ಸ್ಕೂಲ್ ಮಕ್ಕಳು ಹಂಗೆ ನಡ್ಕೊಂಡು ಹೋಗ್ತಾರೆ, ಸಮಸ್ಯೆ ಆಗ್ತಿರೋದ್ರ ಬಗ್ಗೆ ತಾವೆಲ್ಲರೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ರಿ. ಅವತ್ತಿನ ದಿವಸನೇ ನಮ್ಮ ಇಲಾಖೆಯ ಇಂಜಿನಿಯರ್ಗಳೆಲ್ಲರೂ ಕೂಡ ವೀಕ್ಷಣೆಯನ್ನು ಮಾಡಿ ಅವರು ಕೂಡ ಎಸ್ಟಿಮೇಟನ್ನು ಮಾಡಿಕೊಂಡ್ರು. ಇವತ್ತು ಹೊಸವೀಡು ಕೆರೆಯ ಅಭಿವೃದ್ಧಿ ಕಾರ್ಯ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಸುಮಾರು ಒಂದು ಕೋಟಿ ರೂಪಾಯಿಗಳಿಗೆ ಟೆಂಡರ್ ಆಗಿದ್ದಂಥದ್ದು ಈ ಒಂದು ಕಾಮಗಾರಿ. ಈ ದಿವಸ ಈಗಾಗಲೇ ಕೇಶವನ್ ಸರ್ ಹೇಳಿದ್ರು, ಎಲ್ಲವನ್ನು ಬಿಡಿಸಿ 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 ಹೇಳ್ಬಿಟ್ಟಿದ್ದಾರೆ. ಈಗ ನಾನೇನು ಮಾತಾಡಬೇಕು ಅಂತ ನನಗೆ ಈಗ ಗೊಂದಲ. ಆದರೂ ಕೂಡ ಈಗಲೇ ಹೇಳಿದ್ದಾರೆ. ಮೊದಲನೇದಾಗಿ ಕೆರೆಯನ್ನು, ಕೆರೆಯಲ್ಲಿರುವಂಥ ಹೂಳನ್ನು ತೆಗೆಯುವುದು, ಜಂಗಲ್ಲು ಸಾಕಷ್ಟು ಬೆಳ್ಕೊಂಡಿದೆ, ಜಂಗಲನ್ನು ಕೂಡ ತೆರವು ಮಾಡ್ತಾರೆ. ಆಮೇಲೆ ಕೆರೆ ಏನು ಏರಿದೆ ಅಲ್ಲಿಗೆ ಭೀಮನ ಕೂಡ ಹಾಕ್ತಾರೆ, ನಮ್ಮ ಸೇಫ್ಟಿಗೋಸ್ಕರ ಭೀಮನ ಕೂಡ ಹಾಕ್ತಾರೆ. ಸೋಪಾನ್ ಕಟ್ಟೆ ಸುಮಾರು ಹನ್ನೆರಡುವರೆ ಮೀಟರ್ ತನಕ ಕೂಡ ಸೋಪಾನ್ ಕಟ್ಟೆಯನ್ನು ಮಾಡಿಕೊಡ್ಲಾಗ್ತದೆ. ಮತ್ತು ಕ್ಯಾಟಲ್ ರ್ಯಾಂಪ್, ತಮ್ಮ ಹಸುಗಳಿಗೆ ದನಗಳಿಗೆ ನೀರು ಕುಡಿಲಿಕ್ಕೆ ಕ್ಯಾಟಲ್ ರ್ಯಾಂಪನ್ನು ಕೂಡ ಇದರಲ್ಲಿ ಮಾಡಿಕೊಡ್ಲಾಗ್ತದೆ. ಜೊತೆಗೆ ನೂರಿಪ್ಪತ್ತು ಮೀಟ್ರು ಈ ರಸ್ತೆ ಏನಿದೆ ಸದ್ಯಕ್ಕೆ ಮೆಟ್ಲಿಂಗ್ ಆಗ್ತದೆ. ಇಪ್ಪತ್ತೈದು ಲಕ್ಷ ನಾವು ಕೊಡ್ತೀವಿ, ಇಪ್ಪತ್ತೈದು ಲಕ್ಷ ಕೂಡ ಕೊಡ್ತೀವಿ, ಅದರಲ್ಲಿ ಸಿ ಸಿ ರಸ್ತೆ ಆಗ್ತದೆ. ಮತ್ತು ಉಳಿದಂತೆ ಸುಮಾರು ಇಪ್ಪತ್ತು ಮೀಟ್ರು ರಕ್ಷಣಾ ತಡೆಗೋಡೆನ ಕೂಡ ಅಲ್ಲಿ ಮಾಡಲಾಗ್ತದೆ. ಸೊ ಇದಿಷ್ಟು ಕಾಮಗಾರಿಗಳು ಕೂಡ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಗ್ರಾಮದಲ್ಲಿ ಆಗಲಿದೆ. ಇದರಿಂದ ನಮ್ಮ ಹೊಸವೀಡು.